ನಮಸ್ಕಾರ ಕರ್ನಾಟಕ, ನಮಸ್ಕಾರ. ಒಬ್ಬ ಎಮ್ ಎಲ್ ಎ ಒಳ್ಳೆ ಗುಂಡ ಥರ ಮಾತಾಡ್ತಾನೆ, ಜಾತಿ ನಿಂದನೆ ಮಾಡ್ತಾನೆ. ಅವನ ಬಾಯಲ್ಲಿ ಬರೋದೆಲ್ಲ ಬರೀ ಮನುಷ್ಯನ ಅಂಗಗಳೇ ಬರ್ತವೆ. ಒಂದು ಹೆಣ್ಣನ್ನು ಯಾವ ರೀತಿ ನಿಂದಿಸ್ಬೋದು, ಜೊತೆಯಲ್ಲಿ ತೀವ್ರ ತುಳಿತಕ್ಕೆ ಒಳಗಾದಂಥ ನಮ್ಮ ದೇಶದಲ್ಲಿನ ಕೆಲವು ಸಮುದಾಯಗಳನ್ನು ಆ ಜಾತಿ ಹೆಸರಲ್ಲಿ ನಿಲ್ಲಿಸುವಂಥ ಒಬ್ಬ third class M L A ಅಂತ ಯಾವನ ಇದ್ದರೆ ಅದು ಕರ್ನಾಟಕದಲ್ಲಿ ಎಮ್ ಎಲ್ ಎ ಮುನಿರತ್ನ ಬಿಟ್ಟರೆ ಬೇರೆ ಯಾವನಾಗಕ್ಕೂ ಸಾಧ್ಯ ಇಲ್ಲ. ಏ ಮುನಿರತ್ನ, ಏ ಮುನಿರತ್ನ, ಯಾವ ಆಂಧ್ರದಿಂದ ಬಂದೋ ನೀನು? ಯಾವ ಆಂಧ್ರನೋ ನಿಂದು? ಏನೋ ರೌಡಿಸಮ್ ನಿಂದು? ಯಾರನ್ನ ಮಾಡ್ತೀಯ ನೀನು? ಅಷ್ಟು ಕೆಪಾಸಿಟಿ ಇದೆಯಾ? ಇದೆಯಾ ಕೆಪಾಸಿಟಿ ನಿನಗೆ? ಹಾಂ, ಏ ಮುನಿರತ್ನ ಮುನಿ, ಇಷ್ಟು ನಿಗರಾಡ್ತೀಯಲ್ಲೋ. ಏ ಮುನಿ, ಅಳಿಯ I P S officer ಅಂತನಾ? ಐದು ಅಧಿಕಾರ ಐದು ವರ್ಷನಾ? ಏಯ್, ನಿನ್ನಂತವನಿಗೆ, ನಿನ್ನಂಥ ದರಿದ್ರದವನಿಗೆ ಐದು ವರ್ಷ ಏನೋ ಅಧಿಕಾರ? ಏನಂದೆ ನೀನು? ಏನಂದೆ ನೀನು? ಗೌಡನಾಗಿ ಆ ಸಮುದಾಯ, ಅಂಥ ಸಮುದಾಯಗಳು ನಮ್ಮ ದೇ ನಮ್ಮ ದೇಶದಲ್ಲಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ತುಳಿತಕ್ಕೆ ಒಳಗಾಕೊಂಡು ಆ ಸಮುದಾಯನ ನೀನು ನಿನ್ನ ತುಚ್ಛವಾದ ಬಾಯಿಂದ ಮಾತಾಡ್ತೀಯಾ? ನಿನ್ನ ಮನೆಗೆ ನುಗ್ಗಿದ್ರೆ ಅದೇ ಸಮುದಾಯದವರು ಮಾತಾಡೋದಕ್ಕೆ ನಿನ್ನ ಮನೆಗೆ ನುಗ್ಗಿದ್ರೆ ಏನೋ ಮಾಡ್ತೀಯಾ? ಪೊಲೀಸರು ಬರ್ತಾರ ಪ್ರೊಟೆಕ್ಟ್ ಮಾಡೋಕ್ಕೆ ನಿನಗೆ? ಏ ಮುನಿ, ಏನೋ ಮುನಿ, ಮುನಿ ಒಕ್ಕಲಿಗರು ಹೆಂಡ್ರು ಬೇಕೇನೋ ನಿನಗೆ? ಏಯ್ ನಾಯ್ಡು, ಒಕ್ಕಲಿಗರು ಹೆಂಡ್ರು ಬೇಕೇನೋ ನಿನಗೆ? ಹಾಂ, ನಿನ್ನನ್ನು ಬೆಳೆಸಿದವರು ಕರ್ನಾಟಕದ ಕ್ಷುಲ್ಲಕ ಗಲೀಜು ನನ್ನ ಮಕ್ಕಳು. ನಿನಗೆ ಒಕ್ಕಲಿಗರು ಹೆಂಡ್ರು ಬೇಕೇನಾ? ಬಾರ ಕೊಡ್ತೀವಿ, ಬಾರಲೇ ಬಾರಲೇ ಮುನಿ, ಬಾರ ಕೊಡ್ತೀವಿ. ಐದು ವರ್ಷ ನೀನು ಅಧಿಕಾರನ ಅಧಿಕಾರನೇನಾ? ಏನೇನು ಮ್ಯಾನಿಪುಲೇಟ್ ಮಾಡಿ, ಏನೇನು ಬಾಳ್ ಬಾಳ್ಕೊಂಡು, ಏನೇನು ಕಳ್ಬಿಲ್ಗಳು ಹಾಕ್ಕೊಂಡು ನೀನು ಜೀವನ ಮಾಡಿ ಇಲ್ಲಿ ಬಂದಿದ್ಯಾ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ನಿನ್ನಿಂದ ನಾವು ಪಾಠ ಕಲಿಬೇಕನಾ? ನಿನ್ನಿಂದ ಪಾಠ ಕಲಿಬೇಕಾ? ಎಷ್ಟು ದೊಡ್ಡ ರೌಡಿನೋ ನೀನು? ಯಾವ ಯಾವ ಊರು ರೌಡಿನೋ ನೀನು? ಯಾವ ಊರು ರೌಡಿನೋ ನೀನು? ಲೇ, ಯಾವ ಊರು ರೌಡಿನೋ? ಒಕ್ಲಿಗರು ಹೆಂಡ್ರು ಬೇಕಲ್ಲ ನಿನಗೆ? ಒಕ್ಲಿಗರು ಹೆಂಡ್ರು ಬೇಕಾ ನಿನಗೆ? ಎಷ್ಟು ಉದ್ದ ಇದೆ ನಿಂದು? ಎಷ್ಟು ಉದ್ದ ಇದೆ ನೀನು? ಯಾರ್ಯಾರು ತಾಯಿನ ಮಾಡ್ತೀಯ ನೀನು? ಏನೋ ನೀನು ಎಮ್ ಎಲ್ ಎ ಆಗ್ಬಿಟ್ರೆ ನೀನು ಡಾನ್ ಏನೋ ಲೇ? ಡಾನ? ಯಾವ ಊರು ಡಾನ ನೀನು? ಯಾವ ಊರು ಡಾನ ಲೇ? ಏಯ್ ಮುನಿ, ಯಾವ ಊರು ಡಾನ ಲೇ? ಹೇಳಲೇ, ಯಾರ್ಯಾರು ಹೆಂಡ್ರು ಬೇಕೋ ನಿನಗೆ? ಯಾರ್ಯಾರು ಹೆಂಡ್ರು ಬೇಕೋ? ಯಾರ್ಯಾರು ಹೆಂಡ್ರು ಬೇಕು? ಒಕ್ಲಿಗರು ಹೆಂಡ್ರು ಬೇಕಾ? ಹಾಂ, ನಿನ್ನ ಪಕ್ಕದಲ್ಲಿ ಮಲಗಿಸ್ಬೇಕಾ? ಬರಲ್ಲ, ಬರೋಣ ಕರ್ಕೊಂಡು ಸಾಯಂಕಾಲ ನಮ್ಮ ಒಕ್ಲಿಗರು ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ತೀನಿ, ನಾನಕ್ಕೆ ಬರ್ತೀನಿ, ನೋಡೋಣ ನಿನ್ನ ತಾಕತ್ ಯಾರ್ಯಾರ ಜೊತೆ ಮಲ್ಕೊಂತೀಯ ಅಂತ. ಕರ್ಕೊಂಬರ್ಲೇನೋ ನಾನು? ಕರ್ಕೊಂಬರ್ಬೇಕೇನೋ ಲೇ? ಏ ಮುನಿ, ಎಷ್ಟು ಕೋಟಿಗೆ ಬದುಕಿದ್ಯಾ ನೀನು? ಏ ರೌಡಿ, ಎಷ್ಟು ಕೋಟಿಗೆ ಬದುಕಿದ್ಯಾ ರೌಡಿ?
ಎಷ್ಟು ಕೋಟಿಗೆ ಬದುಕಿದ್ಯಾ ನೀನು? ಎಷ್ಟು ಕೋಟಿಗೆ ಬದುಕಿದ್ಯಾ? ಏನೋ ಬಾಯಲ್ಲಿ ನಿನ್ನ ಮಾತು, ಹೊಲಸು ಮಾತು ಏನೋ ನಿನ್ನ ಬಾಯಲ್ಲಿ. ಅಮ್ಮ, ಅಕ್ಕ ಇದು ಬಿಟ್ಟರೆ ಏನಿಲ್ಲ ನಿನಗೆ.